Hi all, welcome back to another vlog guys. ಇವತ್ತು ಫ್ರೈಡೇ ಆಯಿತಾ. ಮಾರ್ನಿಂಗ್ ತುಂಬ ಜೋರು ಮಳೆ ಬರ್ತಾ ಇದೆ. ಆಫೀಸಿಗೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಎಷ್ಟು ಜೋರು ಮಳೆ ಬರ್ತೀವಿ, ಈ ಮಳೆಯನ್ನು ನೋಡಿದ್ರೆಲ್ಲ ಫುಲ್ ಒದ್ದಾಗ್ತೀನಿ ಆಯಿತಾ. ಎಷ್ಟು ಜೋರು ಮಳೆ ನೋಡಿ. ನನ್ನ ಮಗನಿಗೆ ಅಮ್ಮ ಕಟ್ಟಿದ್ರೆ ಆಯ್ತಾ ಜೋಲಿ, ಅದೆಲ್ಲ ಫುಲ್ ಒದ್ದೆ ಆಗ್ತಾ ಉಂಟು. ಬಿಸಿಡ್ಬೇಕಷ್ಟೇ, ಇಲ್ಲಾಂದ್ರೆ ಚಂಡಿಯಾಗಿ ಅಲ್ಲೇ ಕುಂಬಾಗಿ ಹೋಗ್ತದೆ. ಬಾ ಒಳಗ. ಬಾ, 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 ಬಾ. ರಜ್ಜು ಬಾಯಲ್ಲಿ ಒಳಗ. ಗೈಸ್, ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ ಆಯ್ತಾ. ಸೊ ಹಾಗೆ ಆಫೀಸಿಗೆ ಹೋಗ್ತಾ ಇದ್ದೀನಿ. ಹನಿ ಹನಿ ಬರ್ತಾ ಉಂಟು. ಅವಾಗಂತೂ ಸಿಕ್ಕಾಪಟ್ಟೆ ಜೋರು ಬರ್ತಾ ಇತ್ತು. And ಸ್ವಲ್ಪ ಕಮ್ಮಿ ಆಗಿದೆ ಇವಾಗ ಪುಣ್ಯಕ್ಕೆ. ಟೈಮ್ ಆಯಿತು ಗೈಸ್, ನೈನ್ ಟ್ವೆಂಟಿ ಸೆವೆನ್ ಆಯಿತು ಆಯಿತಾ. ಹಾಗೆ ಇಲ್ಲಿ ಒಂದು ಸಂಕ ಇದೆ ಆಯಿತಾ, ಅವತ್ತೊಂದ್ಸಲ ತೋರಿಸಿದ್ದೆ ಅಲ್ವಾ, ಮಾಡ್ತಾ ಇದ್ದಾರಂತ. ಸ್ವಲ್ಪ ಕೆಲಸ ಆಗಿದೆ ಅಷ್ಟೇ, ಇನ್ನೂ ಕೂಡ ಕೆಲಸ ಆಗಬೇಕು. ಆ್ಯಂಡ್ ಇನ್ನು ಸ್ವಲ್ಪ ಜೋರು ಮಳೆ ಬಂದರೆ ಇಲ್ಲಿ ಹೋಗ್ಲಿಕ್ಕೇನೂ ಆಗಲ್ಲ, ಅದು ಮುಳುಗಿ ಹೋಗುತ್ತೆ ಆಯಿತಾ. Because ಒಂದು ಮೋರಿ ಹಾಕಿದ್ದಾರೆ ಚಿಕ್ಕದು. ಇವಾಗ ಸದ್ಯಕ್ಕೆ ಅದರೊಳಗೆ ಮಳೆ ನೀರು ಹೋಗ್ತಾ ಇದೆ. ಇವಾಗ ನೋಡಬೇಕಷ್ಟೇ ಹೋಗ್ಲಿಕ್ಕಾಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಸ್ವಲ್ಪ ಜೋರು ಮಳೆ ಬಂತಲ್ವ ಈಗ, ಹಾಗೆ ಅದಿನ್ನೂ ಯಾವಾಗ ಕಂಪ್ಲೀಟ್ ಆಗುತ್ತೋ ಈ ಥರ ಮಳೆ ಬರ್ತಾ ಇದ್ರೆ. ಇನ್ನೂ ರಿಕ್ಷಾದಲ್ಲಿ ಹೋಗ್ಬೇಕಷ್ಟೆ, ಆ ಸೈಡಿಂದ ಹೋಗ್ಬೇಕಷ್ಟೆ. ತುಂಬ ದಿನ ಆಯಿತು ಗೈಸ್ ಕೆಲಸದವರು ಕೂಡ ಬರದೆ. ಸ್ವಲ್ಪ ದಿವಸ ಮಳೆ ಇರಲಿಲ್ಲ, ಅವಾಗ ಕೆಲಸದವರು ಇರಲಿಲ್ಲ. ನೋಡಿ ಈ ಥರ ಮಳೆ ಬಂದರೆ ಅಷ್ಟು ಎತ್ತರಕ್ಕೆ ನೀರು ಬರ್ತಾ ಇತ್ತು ಆಯಿತಾ. ಸೊ ಈ ಮಣ್ಣು ಹೋದರೆ ಮತ್ತೆ ಹೋಗ್ಲಿಕ್ಕಾಗೋದಿಲ್ಲ. ನೋಡಿ ಇಷ್ಟು ಕೆಲಸ ಆಗಿದೆ ಆಯಿತಾ. ನೋಡಿ ಹಿಂದಲ್ಲಿಗೆ ಸಂಕ ಮಾಡ್ತಾರೆ. ಯಪ್ಪ. ನೋಡಿ ಗೈಸ್, ಹೀಗಿದೆ. ಓಕೆ ಗೈಸ್, ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್, ಬಾಯ್ ಗೈಸ್. ಇವತ್ತು ಸ್ಯಾಟರ್ಡೆ, ಹಾಗೆ ಇವಾಗ ಆಫೀಸಿಗೆ ಹೋಗ್ತಾ ಇದ್ದೀನಿ ಆಯಿತಾ. ಮೊನ್ನೆ ಸಂಕದ ಹತ್ರ ಬಂದಿದ್ದೆಲ್ಲ, ಇವತ್ತು ಕೂಡ ಅಲ್ಲಿಂದನೇ ಬರ್ತಾ ಇದ್ದೀನಿ. ಬಟ್ ಇವತ್ತು ಸ್ವಲ್ಪ ಮಣ್ಣಿದೆ ಅಷ್ಟೇ, ನಾಳೆಯಿಂದ ಇಲ್ಲಿಂದ ಬರ್ಲಿಕ್ಕೇನೆ ಆಗಲ್ಲ ಆಯಿತಾ. ಆ ಥರ ಆಗಿದೆ. ಇಲ್ಲಿ ನೋಡಿ ತೋರಿಸ್ತೀನಿ ಗೈಸ್, ಸ್ವಲ್ಪ ಅಂದರೆ ಸ್ವಲ್ಪ ಮಣ್ಣಿದೆ ಆಯಿತಾ. ಅಪ್ಪಾ. ನೋಡಿ ಗೈಸ್, ಇಲ್ಲೆಲ್ಲ ಫುಲ್ ಮಣ್ಣಿತ್ತಲ್ಲ, ಎಲ್ಲ ಹೋಗಿದೆ ಆಯ್ತಾ ಒಂದು ಮಳೆಗೇನೆ.
ಸಂಜೆ ಡೌಟ್ ನಾನು ಇಲ್ಲಿಂದ ಬರ್ಲಿಕ್ಕಾಗೋದು ಇದೇ ರೀತಿ ಮಳೆ ಬಂದರೆ. ಎಲ್ಲ ಮಣ್ಣೋಗಿದೆ ಗೈಸ್.
ಅದು ಗೊತ್ತಾಯ್ತಲ್ಲ ಅಮ್ಮ ಅಂತ ಒಂದು.
ಹಲೋ ಗಾಯ್ಸ್, ಸಂಜೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಆಯಿತಾ. ಇವಾಗ ಒಂದು ಟೈಮ್ ಸೆವೆನ್ ಆಗ್ತಾ ಬಂತು. ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆ ಮನೆಗೆ ಬಂದೆ. ಆ್ಯಂಡ್ ಸ್ವಲ್ಪ ಲೇಟ್ ಆಯಿತು ಆಯಿತಾ ಮನೆಗೆ ಬರಬೇಕಾದ್ರೆ, because ಮಗನಿಗೆ ವಾಟರ್ ಬಾಟಲ್ ಎಲ್ಲ ತರಲಿಕ್ಕಿತ್ತು. ಅಂದರೆ ಇನ್ನು ಮೇ ತರ್ಟಿಯತ್ಗೆ ಅವನಿಗೆ ಸ್ಕೂಲ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ವಾಟರ್ ಬಾಟಲ್ ಎಲ್ಲ ತರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಆ್ಯಂಡ್ ಸ್ವಲ್ಪ ಲೇಟ್ ಆಯಿತು. ಹಾಗೆ ಚಿಕನ್ ಬಿರಿಯಾನಿ ಮಾಡಬೇಕು ಅಂತ ಹೇಳ್ಬಿಟ್ಟು ಚಿಕನ್ ಸೊಪ್ಪು ಅದೆಲ್ಲ ತರಬೇಕಾದ್ರೆ ಒಂದೆರಡು ಮೂರು ಅಂಗಡಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು ಆಯಿತಾ. ಆ್ಯಂಡ್ ಸಂಕ ಇದೆ ಅಲ್ವಾ, ನಾನು ಬೆಳಿಗ್ಗೆ ತೋರಿಸಿದೆ ಅಲ್ವಾ, ಅದು ಕೂಡ ಅಲ್ಲಿಂದ ಬರ್ಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೀದಾ ಆಟೋದಲ್ಲಿನೇ ಬಂದೆ. ನಾನು ಆಟೋದಲ್ಲಿ ಬಂದಿದ್ದು ಒಳ್ಳೇದಾಯಿತು. ಆ್ಯಂಡ್ ಬರಬೇಕಾದ್ರೆ ಒಬ್ರು ಸಿಕ್ಕಿದ್ರು ಆಯಿತಾ, ಅಲ್ಲಿ ತನಕ ಹೋಗಿ ರಿಟರ್ನ್ ಬಂದ್ರಂತೆ, because ಆ ಸಂಕ ಎಲ್ಲ ಮುಳುಗಿ ಹೋಗಿದೆ ಅಂತೆ. ನಾನು ಅದರಲ್ಲೇ ಬಂದಿದ್ದು ಒಳ್ಳೇದಾಯಿತು, ಇಲ್ಲಾಂದರೆ ಅಲ್ಲಿ ತನಕ ಬಂದು ವಾಪಸ್ ರಿಟರ್ನ್ ಹೋಗಬೇಕಿತ್ತು. ಸೊ ನನ್ಗೆ ಗೊತ್ತಾಯಿತು ಬೆಳಿಗ್ಗೆನೇ ಅದು ಸಂಜೆ ಅಷ್ಟೊತ್ತಿಗೆ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ರಿಕ್ಷಾದಲ್ಲಿನೇ ಬಂದೆ ಆಯಿತಾ. ಆ್ಯಂಡ್ ಇನ್ನು ಇವಾಗ ಚಿಕನ್ ಬಿರಿಯಾನಿ ಮಾಡಬೇಕು. ಫಸ್ಟ್ ಚಿಕನ್ ಬಿರಿಯಾನಿ ಮಾಡಿ ನೆಕ್ಸ್ಟ್ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ, because ಮಕ್ಕಳಿಗೆ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಫಸ್ಟ್ ಬಂದ ತಕ್ಷಣ ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಚಿಕನ್ ಬಿರಿಯಾನಿಗೆ. ಅಂದರೆ ಸೊಪ್ಪು ಅದನ್ನೆಲ್ಲ ಸ್ವಲ್ಪ ರುಬ್ಕೊಳ್ಬೇಕು. ಆ್ಯಂಡ್ ಬಿರಿಯಾನಿ ಎಲ್ಲ ಮಾಡಿದಾದ್ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಆಯಿತಾ ಗೈಸ್. ಈಗ ಗೈಸ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಇದಕ್ಕೆ ರೈಸ್ ಹಾಕಿದ್ರೆ ಆಯಿತು. ರೈಸ್ ಕೂಡ ಇಲ್ಲಿ ತೊಳೆದಿಟ್ಟಿದ್ದೀನಿ ಆಯಿತಾ. ಸ್ವಲ್ಪ ಕುದಿ ಬಂದಮೇಲೆ ರೈಸ್ ಹಾಕುವ ಅಂತೇಳಿ. ಫೈನಲಿ ಬಿರಿಯಾನಿ ರೆಡಿ ಆಯಿತು ಗೈಸ್. ಇವತ್ತು ಸಂಡೇ ಆಯಿತಾ, ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ನಿನ್ನೆ ನೈಟ್ ಸ್ವಲ್ಪ ಲೇಟ್ ಆಯಿತು ಬಿರಿಯಾನಿ ಮಾಡಿ ಊಟ ಮಾಡಬೇಕಾದ್ರೆ. ಅಂದರೆ ಒಂಬತ್ತು ಗಂಟೆ ಏನೋ ಆಗಿತ್ತು ಬಿರಿಯಾನಿ ಎಲ್ಲ ಆಗಬೇಕಾದ್ರೆ. ಸ್ವಲ್ಪ ಕರೆಂಟ್ ಹೋಗಿತ್ತು ಆಯಿತಾ, ಸೊ ಅದಕ್ಕೆ ಲೇಟ್ ಆಯಿತು. ಆ್ಯಂಡ್ ಮತ್ತು ವೀಡಿಯೋ ಮಾಡ್ತಾಯಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿರಿಯಾನಿ ಆದ ತಕ್ಷಣ ಮಕ್ಕಳು ಕಾಯ್ತಾ ಇದ್ರು, because late ಆಗಿತ್ತಲ್ಲ ಅವ್ರಿಗೆ, ಮತ್ತೆ ನಿದ್ದೆ ಬರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಬಿರಿಯಾನಿ ಆದ ತಕ್ಷಣ ತಿಂದು ಮಲ್ಕೊಂಡ್ವಿ. ಹಾಗೆ ಇವತ್ತು ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡೆ, ಮಾರ್ನಿಂಗ್ ಕೂಡ ಆಗಿಲ್ಲ ಆಯಿತಾ, because ಸ್ವಲ್ಪ ಕಿಚನ್ ಎಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ, ಹಾಗಾಗಿ ವ್ಲಾಗ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. Because vlog ಮಾಡ್ತಾ ಮಾಡಿದರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ಬೇಗನೆ ಮಾಡಿ ಊಟ ಎಲ್ಲ ಮಾಡಿ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ದಿನ ಗ್ಯಾಪ್ ಆಯಿತು ವ್ಲಾಗ್ ಮಾಡಿದೆ, ಇನ್ನಾದರೂ ಡೈಲಿ ವ್ಲಾಗ್ಸ್ ಹಾಕ್ಬೇಕಂತ ಹೇಳಿ ಅಂದ್ಕೊಳ್ತೀನಿ, ಯಾವತ್ತೂ ಅಂದ್ಕೊಳ್ತಾನೆ ಇರ್ತೀನಿ, ಬಟ್ ಟೈಮ್ ಸಾಕಾಗಲ್ವೋ ಅಥವಾ ನನಗೆ ಟೈಮು ಮ್ಯಾನೇಜ್ ಮಾಡೋದಕ್ಕೆ ಆಗ್ತಾ ಇಲ್ವೋ ಏನಂತ ಗೊತ್ತಿಲ್ಲ. ಆ್ಯಂಡ್ ಇನ್ನು ತರ್ಟಿ ಹೊತ್ತಿಗೆ ಮಗನಿಗೆ ಸ್ಕೂಲ್ ಸ್ಟಾರ್ಟ್ ಗೈಸ್. ಇನ್ನಾದರೂ ಸ್ವಲ್ಪ ಆಕ್ಟಿವ್ and ಅಲರ್ಟ್ ಆಗಿರಬೇಕು ಅಂತ ಅಂದ್ಕೊಳ್ತೀನಿ, because ಬೆಳಿಗ್ಗೆ ಎಂಟೂವರೆ ಅಷ್ಟೊತ್ತಿಗೆ ಅವನ್ನ ಸ್ಕೂಲಿಗೆ ಕಳಿಸಿ ಆಗಬೇಕು. ಸೊ ಅದಕ್ಕೋಸ್ಕರನಾದರೂ ಇನ್ನು ಮಾರ್ನಿಂಗ್ ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಆಗಿರಬೇಕು, because box ಎಲ್ಲ ಮಾಡಿಕೊಡ್ಬೇಕಲ್ವ. ಹಾಗಾಗಿ ನೋಡಬೇಕು, ಇನ್ನಾದರೂ ಡೈಲಿ ವ್ಲಾಗ್ಸ್ ಹಾಕೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ ಆಯಿತು. ಬೆಳಿಗ್ಗೆಯಿಂದ ಇಷ್ಟೊತ್ತು ಮಳೆ ಬರ್ತಾನೆ ಇತ್ತು. ಇವಾಗ ಒಂದು ಸ್ವಲ್ಪ ಮಳೆ ಬಿಟ್ಟಿದೆ ಅಷ್ಟೇ. ಹಾಗೆ ಕಿಚನ್ ಎಲ್ಲ ನೋಡಿ, ತುಂಬ ಡೀಪ್ ಕ್ಲೀನ್ ಮಾಡಿದ್ದೀನಿ ಅಷ್ಟೇ, ಆಯಿತಾ. ನೋಡಿ ಗೈಸ್, ಈ ಮಳೆ ಬಂದು ಸ್ವಲ್ಪ ಹೋದರೆ ಸಾಕು, ವೆದರ್ ಯಾಕೋ ತುಂಬ ಚೆನ್ನಾಗಿ ಕಾಣಿಸ್ತಲ್ವ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ವೆದರ್, ಕೂಲಾಗಿ. ಇಲ್ಲಿ ಕೂಡ ಅಷ್ಟೇ, ಗ್ರಾಸರಿ ಎಲ್ಲ ತಂದಿಟ್ಟಿದ್ದೆ ಇತ್ತಾಯ್ತಾ, ಅದನ್ನೆಲ್ಲ ಸ್ವಲ್ಪ ಫಿಲ್ ಮಾಡಿ ಇಟ್ಟಿದ್ದೀನಿ ಇಷ್ಟೇ. ಹಾಗೆ ಇವತ್ತು ಊಟಕ್ಕೆ ಸಿಂಪಲ್ ಆಗಿ ಮೊಟ್ಟೆ ಸಾರನ್ನು ಮಾಡ್ಕೊಂಡಿದ್ವಿ ಆಯಿತಾ. ನೋಡಬೇಕು ನೈಟಿಗೆ, ಇವತ್ತು ಸ್ವಲ್ಪ ಮಾಡಿದ್ದಷ್ಟೇ, ನೈಟ್ ಬೇರೆ ಏನಾದರೂ ಮಾಡ್ಕೊಳ್ಬೇಕಷ್ಟೆ. ಆ್ಯಂಡ್ ಮತ್ತೇನಿಲ್ಲ ಗೈಸ್, ನಾಳೆ ಆದರೆ ನೋಡಬೇಕು ಏನಾಗುತ್ತೆ ಅಂತ ಬೆಳಿಗ್ಗೆ, ಆದರೆ ವ್ಲಾಗನ್ನು ಮಾಡ್ತೀನಿ. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.